ನಮಸ್ಕಾರ ವೀಕ್ಷಕರೇ, ಇವತ್ತು ಜೀವನದಲ್ಲಿ ಮನೆ ಅನ್ನೋದು ಎಲ್ಲರಿಗೆ ಮಾರ್ಗದರ್ಶನ ಬೇಕಾಗುತ್ತೆ. ಮನೆಯಲ್ಲಿ ಯಾವತ್ತೂ ವಸ್ತುಗಳನ್ನು ನಾವು ಸಂತೋಷ, ನೆಮ್ಮದಿ, ಒಂದು ತೃಪ್ತಿ, ವಾತ್ಸಲ್ಯ ಇರೋದಿಲ್ಲ. ಮನೆ ಒಳಗಡೆ ಎಷ್ಟು ತಂದ್ರೆ ಸತಿ ಇವಾಗ ಧನಪ್ರಾಪ್ತಿ ಅಂದ್ರೆ ಹಣಕ್ಕೆ ಸಂಬಂಧಪಟ್ಟಿದ್ದು ಮಾತಾಡ್ತಾ ಇದ್ದೀನಿ, ಮತ್ತು ಅದ್ರ ಜೊತೆಲಿ ದೃಷ್ಟಿಗೆ ಸಂಬಂಧಪಟ್ಟಿದ್ದು ಸತಿ ಮಾತಾಡ್ತೀನಿ ನಾನು. ಆದರೆ ನೋಡಬೇಕಂದ್ರೆ ಇವತ್ತು ಮನೆ ಎಷ್ಟು ಸಂತೋಷವಾಗಿ ಮನೆ ಕಟ್ಟಿದ್ದೀವಿ, ಮನೆ ಜಾಗ ಚೆನ್ನಾಗಿದೆ, ಸ್ಥಳ ಚೆನ್ನಾಗಿದೆ, ಭಾವನೆ ಚೆನ್ನಾಗಿದೆ, ಆದರೂ ನಮ್ಗೆ ಯಾವುದು ಫಲ ಸಿಗ್ತಾ ಇಲ್ಲ ಗುರುಗಳೇ. ಕೈಗೆ ಬಂತು ಬಾಯಿಗೆ ಬರ್ತಾ ಇಲ್ಲ, ಏನೂ ಪ್ಲಾನ್ ಮಾಡಿದ್ರೆ ನಮಗೆ ಸಟ್ ಆಗ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆಯನ್ನು ಕಾಡ್ತಾ ಇರ್ತದೆ. ಮನೆಯಲ್ಲಿರ್ತಕ್ಕಂಥ ದೋಷಗಳೆಲ್ಲ, ನಮ್ಮಲ್ಲಿರ್ತಕ್ಕಂಥ ಕೆಲವು ಕರ್ಮಾದಗಳಂತಿರ್ತದೆ. ತಾಯಿ ಕಡೆ ಹೇಳಲ್ಲ, ತಂದೆ ಕಡೆ ಹೇಳಲ್ಲ, ಸೋದರತ್ತೆ ಹೇಳಲ್ಲ, ಸೋದರ ಮಾವ ಹೇಳಲ್ಲ, ನಮ್ಮ ಮಗ ಅಂತ ಹೇಳಲ್ಲ, ಮಗಳಂತ ಹೇಳಲ್ಲ. ಇಂಥ ಪ್ರಶ್ನೆಯನ್ನು ಪ್ರತಿಯೊಬ್ಬರ ಮನೆಯಲ್ಲಿ ಕಾಡ್ತಾನೆ ಇರುತ್ತೆ. ಇವತ್ತು ಅಕ್ಕಪಕ್ಕ ಮನೆಯಲ್ಲಿ ತುಂಬ ಚೆನ್ನಾಗಿದ್ದಾರೆ ಗುರುಗಳೇ, ನಮಗೇನು ಮಾಡಿದ್ರೆ ಕೈಗೂಡ್ತಾ ಇಲ್ಲ, ನಮಗೇನೂ ಫಲ ಸಿಗ್ತಾ ಇಲ್ಲ, ನಮ್ಮ ಜೀವನದಲ್ಲಿ ಮುಂದೆ ಬರಬೇಕನ್ನೋದು ಒಂದು ಸ್ಟೆಪ್ ಏರೋಕ್ಕಾಗ್ತಾ ಇಲ್ಲ ಅನ್ನಂಥ ಪ್ರಶ್ನೆ ತುಂಬ ಕಾಡ್ತಾ ಇರುತ್ತೆ. ನಾವು ಹೇಳೋದಿಷ್ಟೇ, ಇವತ್ತು ಜೀವನದಲ್ಲಿ ಮನೇಲಿ ಎಷ್ಟು ದುಡ್ಡು ಉಳ್ತಾ ಇಲ್ಲ, ಹಣ ಉಳ್ತಾ ಇಲ್ಲ ಅಂದ್ರೆ ನಾವು ಯಾವ ಥರ ಧನಪ್ರಾಪ್ತಿಗೆ ಅನುಕೂಲವಾಗಿಟ್ಟುಕೋಬೇಕು, ನಮಗೆ ಲಕ್ಷ್ಮಿ ಯಾವ ಥರ ನಮಗೆ ಉಳಿಬೇಕು, ಆ ಜಗನ್ಮಾತೆ ಆಶೀರ್ವಾದ ನಮ್ಗೆ ಹೆಂಗೆ ಕೈಗೆ ಸೇರ್ಬೇಕನ್ನೋದು ನಾವು ಸ್ವಲ್ಪ ಮನಸ್ಸಲ್ಲಿ ಇಟ್ಕೋಬೇಕಾಗುತ್ತೆ. ಇವತ್ತು ಮನೆಯಲ್ಲಿ ವಸ್ತುಗಳು, ಪದಾರ್ಥಗಳು ಎಷ್ಟೋ ಜನಗಳು ಇಟ್ಟಿರ್ತಾರೆ. ಈ ಜೀವನದಲ್ಲಿ ಕಣ್ಣಿಗೆ ಕಂಡಿದ್ದು ಕೈಗೆ ಬರಲ್ಲ ಅಂತ ಹೇಳ್ತಾರೆ ನೋಡಿ. ಎಷ್ಟೋ ಕಣ್ಣಿಗೆ ಕಾಣ್ತಾ ಇರ್ತದೆ, ಅಯ್ಯೋ ಆ ಮಗಳು ದುಡಿತಾರ, ಮಗ ದುಡಿತಾನ, ಸೊಸೆ ದುಡಿತಾರ, ಒಳ್ಳೆ ದುಡಿಮೆ ಇದೆ ಗುರುಗಳೇ, ಒಳ್ಳೆ ದುಡ್ಡಿದೆ ಅಂತ ಹೇಳ್ತಾರೆ, ಆದ್ರೂ ಕೈ ಸೇರೋದಿಲ್ಲ, ಯಾವುದು ಫಲ ಸಿಗೋದಿಲ್ಲ. ಇಂಥ ಪ್ರಶ್ನೆ ನಾವು ಕಾಡಿದಾಗ ಏನು ಮಾಡ್ಬೇಕಂದ್ರೆ, ನಾವು ಯಾವ ಥರ ನಾವು ಒಳ್ಳೇದು ಮಾಡಬೇಕು, ಏನು ಮಾಡಬೇಕು, ಎಷ್ಟೋ ಕಡೆ ನಾವು ಪೂಜೆ ಮಾಡಿದ್ದೀವಿ, ಪುನಸ್ಕಾರ ಮಾಡಿದ್ದೀವಿ, ನಮ್ಗೆ ಯಾವುದಕ್ಕೆ ಫಲ ಸಿಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಏನಂತ ತಿಳ್ಕೊಂತಾರೆ, ನೀವು ಕೇಳಿರ್ಬೋದು. ಈ ದೃಷ್ಟಿಗೆ ಸಂಬಂಧಪಟ್ಟಿದ್ದು ಇವತ್ತು ಕಪ್ಪು ಅಂತ ಹೇಳ್ತೀವಿ ನಾವು. ಕಪ್ಪು ಅನ್ನೋದಕ್ಕಿಂತ ಪ್ರತಿಯೊಬ್ಬರಿಗೆ ಮನೆಯಲ್ಲಿ ಕಪ್ಪು ಪದಾರ್ಥವನ್ನು ಪ್ರತಿಯೊಬ್ಬರು ಉಪಯೋಗಿಸ್ಕೊಂತಾರೆ. ಉಪಯೋಗಿಸ್ಕೊಂತ ಬಿಟ್ಟನಂದ್ರೆ ಮುಂದೆ ಯಾವುದು ಮಾಡಿದ್ರೆ ಈ ಕಪ್ಪು ಮೆಣಸು ಅಂತ ಬರುತ್ತೆ, ಎಲ್ಲರ ಮನೇಲಿ ಇರುತ್ತೆ ಮೆಣಸು ಅಂತ ಕೇಳಿರ್ತೀರಿ ನೀವು, ಈ ಬ್ಲಾಕಲ್ಲಿ ಇರುತ್ತೆ. ಆ ಮೆಣಸು ತಗೊಂಡು ಒಂದು 5 ಮೆಣಸು ತಗೊಂಡು ಕೇಶಿ ನಿಮ್ಮ ಪರ್ಸಲ್ಲಿ ಒಂದು 21 ದಿವಸ ನಿಮ್ಮ ಮನೇಲಿ ಇಟ್ಕೋಬೇಕು. ಪರ್ಸಲ್ಲಿ ಆದರೂ ಇಟ್ಕೋಬೋದು, ಇಲ್ಲ ತಾಯಂದರು ಬ್ಯಾಗಾದರೂ ಇಟ್ಕೋಬೋದು. 21 ದಿವಸ ಮೆಣಸು ಇಟ್ಕೋಬೇಕು. ಆ ಮೆಣಸಿನಲ್ಲಿ ಸ್ವಲ್ಪ ಅರಿಶಿಣ, ಕುಂಕುಮ, ನಿಮ್ಮ ಮನೆ ದೇವರಿಗೆ ಒಂದು ಆರಾಧನೆ ಮಾಡಿಕೊಂಡು ದೇವರು ಕೋಣೆಯಲ್ಲಿ ಕೂತ್ಕೊಂಡು ಅಮ್ಮಗ ಪೂಜೆಯನ್ನು ಮಾಡಿ 5 ಮೆಣಸುವನ್ನು ನಿಮ್ಮ ಇದರಲ್ಲಿ ಪರ್ಸಲ್ಲಿ ಇಟ್ಟುಕೊಂಡು ನಿಮಗೆ ಅದು ಕರೆಕ್ಟವಾಗಿ ನೀವು ಮಾಡೋ ಕೆಲಸದಲ್ಲಿ ಆಗ್ಬೋದು, ಬಿಸ್ನೆಸ್ದಲ್ಲಿ ಆಗ್ಬೋದು, ಹಣಕಾಸಿನಲ್ಲಿ ಆಗ್ಬೋದು, ನೀವು ಪರ್ಸಲ್ಲಿ ಇಟ್ಟುಕೊಂಡು ಹೋದ್ರೆ ಸಾಕು. ಆ ಪರ್ಸಲ್ಲಿ ಇಟ್ಟುಕೊಂಡು ಹೋದ ನಂತರ ಕೆಲವು ಮಂತ್ರ ಅಂತ ಬರುತ್ತೆ, ಆ ಮಂತ್ರವನ್ನು ಹೇಳ್ತೀನಿ ನಾನು. ಆ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಈ 3 ಮಂತ್ರವನ್ನು ನೀವು ಮನಸ್ಸಲ್ಲಿ 3 ಟೈಮ್ ಅಂದ್ರೆ ಸಾಕು, 21 ಟೈಮ್ ಅಂದ್ರೆ ಸಾಕು. ಈ ಮೆಣಸನ್ನು ಪಕ್ಕದಲ್ಲಿ ಇಟ್ಟುಕೊಂಡು ಒಂದು 21 ದಿವಸ ಆದಮೇಲೆ ಆ ತೆಗೆದುಕೊಂಡು ಹೋಗಿ ಪವಿತ್ರವಾದ ಎಕ್ಕದ ಗಿಡ ಮತ್ತು ಹಸಿರು ಗಿಡ, ಇಲ್ಲ ನೀರು ಈ ಥರ ನೀವು ಹಾಕಿದ್ದು ನಿಜ ಇತ್ತಂದ್ರೆ 21 ದಿವಸ ಒಳಗಡೆ ನಿಮ್ಮ ಕರಿ ಮೆಣಸು ಅಂದರೆ ಕಪ್ಪು ಅಂತ ಹೇಳ್ತೀವಿ ನಾವು, ಆ ಕೆರೆ ಮೆಣಸಿಂದ ನಿಮ್ಮ ದೋಷ ಪರಿಹಾರ ಆಗುತ್ತೆ, ಧನಪ್ರಾಪ್ತಿ ಕೈಗೂಡುತ್ತೆ, ನಿಮ್ಮ ಜೀವನದಲ್ಲಿ ಯಾವುದು ಅಡೆತಡೆ ಬರೋದಿಲ್ಲ. ನಾವು ಹೇಳಿದ ಪ್ರಕಾರದಲ್ಲಿ ಟಿಪ್ಸ್ ಮಾಡಿ ಹತ್ತಾರು ಜನಕ್ಕೆ ಹೇಳಿ, ಎಲ್ಲರಿಗೆ ಕಮಿಟ್ ಮಾಡಿ, ಎಲ್ಲರಿಗೆ ತಿಳಿಸಿ, ಎಲ್ಲರಿಗೆ ಶುಭ ಆಗಲಿ ಅನ್ನೋದು ನಮ್ಮ ಮಾರ್ಗದರ್ಶನ. ಇದು ದೃಷ್ಟಿಗೆ ಒಳ್ಳೆಯದು ಮತ್ತು ನಿಮಗೆ ವಾಸ್ತು ಮನೆಗೆ ಒಳ್ಳೆಯದು ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಈ ಮೂರು ಮಾಡಿಬಿಟ್ನಂದ್ರೆ ಅದಕ್ಕೆ ಇನ್ನೂ ಸಾಕಷ್ಟು ಪರಿಹಾರ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲರಿಗೆ ನಮಸ್ಕಾರ ಹೇಳ್ತಾ ನಮಸ್ಕಾರ.